కాదమ్మా, అల్కోలిన్ చేసిచ్చా ఆయమ్మే కావాలా?
ನನ್ನ ಹೆಸರು ಭಾಗ್ಯಮ್ಮ ಅಂತ. ನಮ್ಮ ಸಿದ್ಧಾರ್ಥ ನಗರ 8ನೇ ವಾರ್ಡು. ನಮ್ಮ ಅಮ್ಮನ ಸಂಬಳ ನಿಂತೋಗಿ 2 ವರ್ಷ ಆಗಿತ್ತು. ಆವಾಗ ನಾವು ತಾಲೂಕು ಆಫೀಸ್ಗೆ ತಿರುಗಿ ತಿರುಗಿ ಸಾಕಾಗಿತ್ತು. ಆಮೇಲೆ ತಹಸೀಲ್ದಾರ್ ಮೇಡಮ್ ಬಂದಿದ್ಲು ಹೊಸ್ದಾಗಿ. ಆವಾಗ ಹೋಗಿ ನಾವು ತಹಸೀಲ್ದಾರ್ ಮೇಡಮ್ ಹೇಳಿದರೆ, ಮೇಡಮ್ ಹಿಂಗಾಗೈತೆ, ನಮ್ಮ ಅಮ್ಮನ ಸಂಬಳ ಬರ್ತಾಯಿಲ್ಲ ಅಂತ. ಅವರು ಒಂದೇ ದಿನದಲ್ಲಿ ಮಾಡಿಕೊಟ್ರು ನಮ್ಮ ಕೆಲಸ. ನಾವು ಬಡವ್ರು ಅಂತೇಳಿ ಅವರು ತುಂಬ ಇದು ಮಾಡಿ ಮಾಡಿಕೊಟ್ರು. ಬಂತು ಇವಾಗ 14,000 ಸಂಬಳ ಬಂತು. ಇವಾಗ ಅವರು ಟ್ರಾನ್ಸ್ಫರ್ ಆಗವ್ರಂತ ಗೊತ್ತಾಯಿತು ನಮ್ಗೆ. ಇವಾಗ ಬರೋರು, ಇನ್ನು ಬರೋರು ಅದೇ ಕೆಲಸ ಮಾಡ್ಬೇಕು, ಬಡವ್ರಿಗೆ ಅದೇ ಕೆಲಸ ಮಾಡಬೇಕು. ದಯವಿಟ್ಟು ನಮ್ಮಂಥ ಬಡವ್ರನ್ನ ನೀವು ಈ ಥರ ತಾಲೂಕು ಆಫೀಸಾಗ ತಳ್ದಂಗೆ ನೀವು ತಳ್ಳಾಕ್ಬೇಡ್ರಿ. ಬರೋರು ಚೆನ್ನಾಗಿ ಕೆಲಸ ಮಾಡಿ, ದಯವಿಟ್ಟು ನಿಮ್ಮನ್ನು ಬೇಡ್ಕೊತ ಇದ್ದೀವಿ.